ಈ ಸಿನಿಮಾದಲ್ಲಿ ವಿದ್ಯಾಪತಿ ಅಂತಂದರೆ, ಯಾಕಂದರೆ ವಿದ್ಯೆ ಅನ್ನೋದೊಂದು ಕ್ಯಾರೆಕ್ಟರ್ ಹೆಸರು.
ವಿದ್ಯಾಪತಿ. ಹ್ಮ್.
ಸೊ ವಿದ್ಯಾಳಪತಿ ನಾನು, ಸೊ ವಿದ್ಯಾಪತಿ.
ಹ್ಮ್. ಏ ಸೂಪರ್. ಸಾಂಗ್ ರಿಲೀಸ್ ಆಗಿದೆ, ತುಂಬ ಟೆನ್ಷನಲ್ಲಿ ಇದ್ದೀರಾ,
ಹಾಂ, ಇರ್ತವಲ್ಲ.
ಜೊತೆ ಖುಷಿನೂ ಇರುತ್ತೆ. ಆ ಸಂಭ್ರಮದ ಬಗ್ಗೆ ಹೇಳಿ, ಟೆನ್ಷನ್ ಸೈಡ್ಗಿಡೋಣ.
ಹಾಂ, ಸಾಂಗ್ ಅನಿಸಿ ನನ್ನ ಮೊದಲಿಂದ ಈ ಸಾಂಗ್ ಶೂಟ್ ಆದಾಗಲೂ ಅಷ್ಟೇ ಭಾಳ ನಾನು ತುಂಬ ಎಕ್ಸೈಟೆಡ್ ಇದ್ದೆ.
ಹ್ಮ್.
ಓಕೆ, ಯಾವಾಗ ಬರುತ್ತೋ ಯಾವಾಗ ಬರುತ್ತೋ ಅಂತ.
ಹ್ಮ್.
ಫೈನಲಿ ಆಮೇಲೆ ನಮ್ಮ ಹೀರೋಯಿನ್ ಸ್ವಲ್ಪ ನಮ್ಮ ಮೇಲೆ ಒತ್ತಡ ಹಾಕಿದರು, ನೀವು ಬರೀ ನಿಮ್ಮ ನಿಮ್ಮ ಸಾಂಗ್ಗಳು ಬಿಟ್ಕೊಂಡಿದ್ದೀರಾ ನೋಡಿ, ನಮ್ಮ ಸಾಂಗ್ ಇನ್ನೂ ಬಿಟ್ಟಿಲ್ಲ ಅಂತ.
ಹ್ಮ್. ಹ್ಮ್.
ಸೊ ಈಗ <laughs> ಅವ್ರ ಸಾಂಗ್ನೂ ಬಿಟ್ಟಿದ್ದೀವಿ.
ಓಕೆ, ವಿದ್ಯಾಪತಿ ಅಂತ ಬಂದಾಗ ಏನೆಲ್ಲ ನನ್ನ ತಲೆಯಲ್ಲಿ ಇದೆ ಅಂತ ಹೇಳಿ, ಏಪ್ರಿಲ್ 10ಕ್ಕೆ ಬರ್ತಾ ಇದ್ದೀರಾ, ಏನೆಲ್ಲ ವಿಚಾರಗಳನ್ನ ಹಂಚ್ಕೋಬಹುದು ಅಂತ ಹೇಳಿ ಈ ಸಂದರ್ಭದಲ್ಲಿ?
ತುಂಬ ಅಂದರೆ ಒಂದು ಇದು ಅಂದರೆ ನನ್ನ ಕೆರಿಯರ್ ಅಂದರೆ ತೀರಾ ಏನು ನಾನೇನು ಬಂದು 50 ವರ್ಷ ಆಗಿಲ್ಲ ಅಂದರೆ ಹಂಗೆಲ್ಲ ಹೇಳ್ತಾ ಇರೋದು. ಅಂದರೆ ಸೊ that ಈಗ ನಾನು ಬಂದು ಇಷ್ಟು ವರ್ಷಗಳ ಕಾಲ ಏನು ಸಣ್ಣ ನಮ್ಮ ಏನು ಸ್ಟ್ರಗಲ್ಲು ಇದೇನಿದೆ, ಇದರಲ್ಲಿ ನನ್ನ ಬೆಸ್ಟ್ ಸಿನಿಮಾ, ಮೀನ್ ನಾನು ತುಂಬ ಕಲ್ತಿದ್ದೀನಿ ಈ ಸಿನಿಮಾಯಿಂದ.
ಹ್ಮ್.
ಆಮೇಲೆ ನನಗೆ ಭಾಳ ಇಂಪಾರ್ಟೆಂಟ್ ಸಿನಿಮಾ.
ಹ್ಮ್. ಹ್ಮ್.
ಯಾಕಂದರೆ ಒಂದು ನೀವು ಮೊದಲಿಂದ ಓಕೆ, ಈಗ ನಾಗಭೂಷಣ್ ಅಂದರೆ ಕಾಮಿಡಿ ಚೆನ್ನಾಗಿ ಮಾಡ್ತಾನೆ ಹಂಗೆ ಹೇಗೆ ಅಂತ.
ಹೌದು ಹೌದು. ಹ್ಮ್.
ಈಗ ಟಗರು ಪಲ್ಯದಲ್ಲಿ ಅದನ್ನು ಬ್ರೇಕ್ ಮಾಡಿದೆ. ಆ್ಯಕ್ಚುಲಿ ಎಮೋಷ್ನಲ್, ಓಕೆ ಓಕೆ ಅವ್ನು ಎಮೋಷ್ನಲಾಗಿ ಕೂಡ ಮಾಡಬಲ್ಲ ಅಂತ.
ಹಾಂ. ಹ್ಮ್. ಹ್ಮ್.
ಸೊ ಇದರಲ್ಲಿ ಒನ್ ಮೋರ್ ಎಲಿಮೆಂಟ್ ಆ್ಯಡ್ ಆಗಿದೆ, ಆ್ಯಕ್ಷನ್.
ಹ್ಮ್.
ಸೊ ಈಗ ನಾನು ಆ್ಯಕ್ಷನ್ನು ಮಾಡಿ ಒಪ್ಪಿಸ್ಬೇಕು ಈಗ ಜನಗಳಿಗೆ.
ಹ್ಮ್.
ಆ್ಯಕ್ಷನ್ ಅಂದರೆ ತೀರಾ ಒಂದು ಇದಾಗುತ್ತೆ, ಇಲ್ಲ ಅವ್ನು ಕಾಮಿಡಿ ಮಾಡ್ಕೊಂಡಿದ್ದ ಇವ್ನಿಗೆ ಯಾಕೆ ಬೇಕಿತ್ತು ಆ್ಯಕ್ಷನ್ ಅಂತ, ಆ ಥರ ಆ್ಯಕ್ಷನ್ ಅಲ್ಲ ಇದು. ಅಂದರೆ ಲೈಕ್ ಹೀರೋಯಿಕ್ ಆ್ಯಕ್ಷನ್ ಅಂದರೆ ಆ ಥರ ಅಲ್ಲ, ಇದ್ರಲ್ಲೊಂದು ಹ್ಯೂಮರ್ ಇದ್ದೇ ಇದೆ.
ಹ್ಮ್.
What ever like ಅಲ್ಲಿ ಏನೇ ಆದ್ರೂ ಅಲ್ಲೊಂದು ಹ್ಯೂಮರ್ ಇದ್ದೇ ಇರುತ್ತೆ, ಆ ಥರದ್ದು ಒಂದು ಮೂವಿ ಇದು.
ಓಕೆ.
ಸೊ ಆ ನಿಟ್ಟಿನಲ್ಲಿ ನಂಗೆ ಭಾಳ ಸ್ಪೆಷಲ್ ಈ ಸಿನಿಮಾ.
ಓಕೆ, ತುಂಬ ಮೆಮೊರಿಯಲ್ಲಿ ಉಳಿಯೋದು ಶೂಟಿಂಗಲ್ಲೇ ಆಗಿರ್ಬೋದು ಅಥವಾ ಏನಾದರೂ ಒಂದು ಒಳ್ಳೆ ಅಂಶಗಳಿದ್ದಂಥ ಸಂದರ್ಭದಲ್ಲಿ ಶೇರ್ ಮಾಡ್ಬೋದಾ ಅಂತ. ಈಗ ಮಲೈಕ್ ಅವ್ರು ಹೇಳ್ತಾ ಇದ್ರು, ಸೋಪ್ ನೀರೆಲ್ಲ ಹಾಕ್ಬಿಟ್ರು ಕಣ್ಬಿಡೋಕ್ಕಾಗಲಿಲ್ಲ ನನಗೆ, ಆ ಥರದ್ದೆಲ್ಲ ಇತ್ತು ಅಂತ. ನಿಮಗೆ ವಿದ್ಯಾಪತಿ ಅಂತ ಬಂದಾಗ ಯಾವತ್ತೂ ಕೂಡ ಎಷ್ಟೇ ವರ್ಷ ಆದರೂ ಕೂಡ ನೆನಪಲ್ಲಿ ಇದು ಉಳಿಯುತ್ತಪ್ಪ ಅನ್ನೋ ಅಂಶ ಇದ್ದರೆ ಶೇರ್ ಮಾಡಿ ಅಂತ ಹೇಳಿ.
ಇದ್ದಾವೆ ಆ ಥರ ತುಂಬ ಇದ್ದಾವೆ. ಒಂದು ಅಂದರೆ ಫಸ್ಟ್ ಆಫ್ ಆಲ್ ಆ್ಯಕ್ಷನ್ ನಂಗೆ ಹೊಸ್ದಲ್ಲ, ಒಂದು ಫಸ್ಟ್ ಡೇ ಅವೆಲ್ಲ ಜೋಶಲ್ಲಿ ಮಾಡಿಬಿಡ್ತೀವಿ, ಅಯ್ಯೋ ಅದರ ನಾಳೆಯಿಂದ ಮೈ ಕೈ ಎಲ್ಲ ನೋವು ಅಂದರೆ ಅವಾಗ ಗೊತ್ತಾಗುತ್ತೆ ಪಾಪ ಆ್ಯಕ್ಷನ್ ಮಾಡ್ತಿರೋರು ಪಾಪ ಕಷ್ಟ.
ಹ್ಮ್. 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 ಹ್ಮ್.
ಈಗ ನಾವು ಹ್ಯೂಮರು ಅಂದರೆ ಪ್ರತಿಯೊಂದೂ ಅದರದ್ದೇ ಆದ ಸ್ಕಿಲ್ ಸೆಟ್ ಇರಬೇಕಲ್ಲ.
ಹ್ಮ್. ಹ್ಮ್.
ಸೊ ಇದು ನನಗೆ ಆ ರೀತಿಯಲ್ಲಿ ಆ ಮೈಕೈ ನೋವಾಗಿರ್ಬೋದು, ಆಮೇಲೆ ಸಣ್ಣ ಪುಟ್ಟ ಏಟು ತಿಂದಿದ್ದಿರ್ಬೋದು, ಅಂದರೆ ಎಲ್ಲೋ ಸಣ್ಣದಾಗಿ ಎಲ್ಲೋ ಮಿಸ್ ಆಗಿರುತ್ತೆ, ಎಲ್ಲೋ ಏಟು ತಿಂದಿರ್ತೀವಿ, ಆ ಥರದವೆಲ್ಲ ಆಗಿದೆ.
ಹ್ಮ್. ಓಕೆ.
ಈಗ ಯಾವ ಸಣ್ಣದಾಗಿ ಇಲ್ಲೆಲ್ಲ ಕೊಯ್ಕೊಂಡಿದ್ದೆ, ಆ ಥರ ಇದು ತುಂಬ ಇದ್ದಾವೆ.
ಹ್ಮ್.
ಆಮೇಲೆ ಈ ಸಿನಿಮಾದಲ್ಲಿ ನಾನು ಈ ಬಣ್ಣ ಹಾಕ್ಕೊಂಡಿದ್ದೀನಿ, ಹೇರ್ ಕಲರು, ಅದೊಂಥರ ಗೋಲ್ಡನ್ ಕಲರು.
ಹ್ಮ್. ಹ್ಮ್. ಹ್ಮ್.
ಅದನ್ನು ಎಷ್ಟು 4 ಸಲ ಹಾಕಿದ್ನೇನೋ, ಅದು ಹಾಕಿದ್ದೆ ಹಾಕಿದ್ದು ಕೂದಲು ಉದುರೋಕ್ಕೆ ಶುರು ಮಾಡಿಬಿಡ್ತು.
ಹ್ಮ್.
ನಾನು ಅದಕ್ಕೆ ನನ್ನ ಕೂದಲನ್ನೇ ತ್ಯಾಗ ಮಾಡಿದ್ದೀನಿ ನಿಮಗೆ ಅಂತ ಹೇಳ್ತಾರೆ. ನಾನು ಇನ್ನೂ ಸೊಂಪಾಗಿತ್ತು ನನ್ನ ಕೂದಲು ಆ್ಯಕ್ಚುಲಿ, ಇದರಿಂದ ಕೂದಲು.
ಹ್ಮ್. ಮದುವೆ ಬೇರೆ ಆದ್ರಲ್ಲ, ಟೆನ್ಷನ್.
ಏ ಇಲ್ಲ ಇಲ್ಲ ನೋಡಿ, ಇಲ್ಲ ನೋಡಿ, ಇದು ತಪ್ಪು, ನನ್ನ ಹೆಂಡ್ತಿ ನೋಡ್ತಾ ಇರ್ತಾಳೆ, ದಯವಿಟ್ಟು ಈ ಥರ ಎಲ್ಲ ಮಾತಾಡಬೇಡಿ.
ಹೆಂಡ್ತಿ ಬ್ಯಾಲೆನ್ಸ್ ಮಾಡೋದು ಕಷ್ಟ ಅಂತಾರಲ್ಲ ಗಂಡಂದಿರು.
ಏ ಇಲ್ಲ ಇಲ್ಲ ಇಲ್ಲ, ಅಂಡರ್ಸ್ಟ್ಯಾಂಡ್.
ಕಾಟ ತಡೆಯೋಕ್ಕಾಗಲ್ಲ ಅಂತ ಹೇಳ್ತಾರಲ್ಲ, ಆ ಥರ ನಿಮ್ಮ ವೈಫ್.
ಏ ಇಲ್ಲಪ್ಪ ಇಲ್ಲಪ್ಪ, ಅದು ಅವ್ರವ್ರು ಪಡ್ಕೊಂಬಂದದ್ದು.
ಹಾಂ ಹಾಂ
ನಾನು ಲಕ್ಕಿ ಇದ್ದೀನಿ, ನಾನು ಪಡ್ಕೊಂಬಂದಿರೋ ಜೀವ ತುಂಬ ಚೆನ್ನಾಗಿದೆ,
ಸೂಪರ್. ಹೇಗಿದೆ ಸರ್ ವೈವಾಹಿಕ ಜೀವನಕ್ಕೆ ಎಂಟ್ರಿ ಕೊಟ್ಟ ಮೇಲೆ ಲೈಫ್? ಅಂದರೆ ಈಗ ಸಿನಿಮಾಗೆ ಟೈಮ್ ಕೊಡೋದಾಗಿದ್ದು ಇದೆಲ್ಲ ಇರುತ್ತೆ. ಪತ್ನಿ ಸಪೋರ್ಟ್ ಹೇಗಿದೆ ಅಂತ ಹೇಳಿ.
ತುಂಬ ಚೆನ್ನಾಗಿದೆ. ಆ ನಿಟ್ಟಿನಲ್ಲಿ I am lucky.
ಹ್ಞೂ ಹ್ಞೂ
ಒಂದು ಒಂದು ಈ ಜನವರಿ 8ಗೆ ಹೆಚ್ಚು ಕಮ್ಮಿ ಒಂದು ವರ್ಷ ಆಯಿತು.
ಹೌದು.
ಸೊ ತುಂಬ ಚೆನ್ನಾಗಿದೆ.
ಹಾಂ.
ಆಮೇಲೆ ನನಗೆ ಗೊತ್ತಿಲ್ಲ, I mean ಬೇರೆ ನೀವು ಹೇಳ್ತಾ ಇದ್ದೀರಲ್ಲ ಕಾಟ ಗೀಟ, ಈಗ ಗೊತ್ತಿಲ್ಲ ಯಾಕೆ ಇವೆಲ್ಲ ಈ ಮಾತುಗಳೆಲ್ಲ ಯಾವಾಗ ಬರುತ್ತೆ ಗೊತ್ತು.
ಇಲ್ಲ, ಪ್ರೀತಿ ಪ್ರೀತಿಯ ಪ್ರೀತಿಯ ಕಾಟ ಅಂತ.
ಈ ಥರದ್ದು ದಿನನೇ ಬಂದಿಲ್ಲ ನನ್ನ ಜೀವನದಲ್ಲಿ ಅಂತ ಹೇಳ್ತೀನಿ.
ಸೂಪರ್ ಹಂಗಾದ್ರೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.